Hi friends, welcome back to our channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಂತೂ ನಾನು ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ, ಯಾಕಂದರೆ ನಾನು ನಮ್ಮ ಅಮ್ಮನ ಮನೇಲಿದ್ದೀನಿ. ಸೊ ಯಾರು ಹೆಂಗೋ ಗೊತ್ತಿಲ್ಲ, ನನಗಂತೂ ನಮ್ಮ ಅಮ್ಮನ ಮನೆಗೆ ಬಂದರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇರುತ್ತೆ. ಮತ್ತು ಏನು ಅನ್ನಿಸ್ತಾ ಇರುತ್ತೆ ಅಂದರೆ, ಯಾವಾಗ ಮತ್ತೆ ನಾನು ನಮ್ಮ ಮನೆಗೆ ಹೋಗೋದು ಅಂತ ಅನ್ನಿಸ್ತಾ ಇರುತ್ತೆ. ಯಾರಿಗೆಲ್ಲ ಈ ಥರ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ನಾನು ನನ್ನ ಗಂಡನ ಮನೇಲಿದ್ದಾಗ ಬೇಗ ತವ್ರ ಮನೆಗೆ ಬರಬೇಕು ಅನಿಸುತ್ತೆ. ಮತ್ತು ತವ್ರ ಮನೆಗೆ ಬಂದಾಗ ಹೆಂಗೆ ಅನಿಸುತ್ತೆ ಅಂದರೆ, ತೂ ಬೇಗ ಹೋಗ್ಬಿಡೋಣ ಅಲ್ವಾ, ಇಲ್ಲೇನು ಮಾಡೋದು, ಬೇಜಾರಾಗುತ್ತೆ ಅಂತ ಅನ್ನೋ ಥರ ಆಗುತ್ತೆ. ಸೊ ನಾನೊಬ್ಬಳಿಗೆ ಹಿಂಗಾಗುತ್ತಾ, ಎಲ್ರಿಗೂ ಹಿಂಗಾಗುತ್ತಾ ನನಗಂತೂ ಗೊತ್ತಿಲ್ಲ. ಇವತ್ತಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ. ಸೊ ಹೋದ ವಿಡಿಯೋದಲ್ಲಿ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು ಅಂತ ಹೇಳಿದೆ. ಸೊ ಸಾಕಷ್ಟು ಜನ ಫೋನ್ ಕೂಡ ಮಾಡಿ ಕೇಳಿದ್ದಾರೆ, ಸೊ ಏನಕ್ಕೆ ಬೇಜಾರಾಗಿತ್ತು, ಏನಕ್ಕೆ ಬೇಜಾರಾಗಿದೆ ಅಂತ. ಸೊ ಇಷ್ಟಕ್ಕೊಂದು ಜನ ನನ್ನ ಮೇಲೂ ಕಾಳಜಿ ವಹಿಸ್ತಾರೆ ಅಂತ ನನಗೊಂದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಮತ್ತೇನು ಅಂತಂದರೆ, ಬೇಜಾರೇನು ಜೀವನದಲ್ಲಿ ಇದ್ದಿದೆ, ಬಟ್ ನಾವು ನಗ್ನಗ್ತಾ ಇದ್ದರೆ ನಮ್ಮ ಬೇಜಾರನ್ನೆಲ್ಲ ಹೊಡೆದೋಡಿಸ್ಬಿಡ್ಬೋದು ಅಂತ ಒಂದು ಮಾತ್ರ ನನಗೆ ಖಂಡಿತವಾಗಿಯೂ ಅರ್ಥ ಆಯಿತು. ನೆಕ್ಸ್ಟ್ ಏನಂತ ಅಂದರೆ, ನನ್ನ ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿಬಿಟ್ಟು ಹತ್ತತ್ರ ಸಿಕ್ಸ್ ಡೇಸ್ ಆಗಿದೆ. ಸೊ ಇನ್ನೇನು ಸೆವೆನ್ ಡೇಸ್ ವಿಡಿಯೋನೂ ಇನ್ನು ಮುಂದೆ ಬರುತ್ತೆ. ಆ ವೆಯ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಲಾಸ್ ಮಾಡ್ಕೊಂಡಿದ್ದೆ, ನನಗಂತೂ ತುಂಬಾ ಖುಷಿ ಆಯಿತು. ನಾನು ಫಸ್ಟ್ ಟೈಮ್ ಈ ಒಂದು ವೆಯ್ಟನ್ನ ನೋಡಿದ್ದು. ಸೊ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಆ ವೆಯ್ಟ್ ಎಷ್ಟು ಅಂತ. ಏನು ಅಂತ ಹೇಳೋದಾದರೆ, ಒಂದು ಫಂಕ್ಷನ್ ಇತ್ತು ನಮ್ಮೂರಲ್ಲಿ. ಫಂಕ್ಷನ್ ಮೀನ್ ಸಮಾರಾಧನೆ ಅಂತ ಹೇಳ್ತಾರಲ್ಲ, ಸೊ ನಮ್ಮ ಅಕ್ಕನ ಅತ್ತೆ ಅವರು ತೀರ್ಕೊಂಡಿದ್ರು. ಸೊ ಹಾಗಾಗಿ ಅವರ ಸಮಾರಾಧನೆಗೆ ಅಂತ ಬಂದಿದ್ವಿ. ನಮ್ಮ ಅಮ್ಮನೂರು ನಮ್ಮ ಅಕ್ಕನೂರು ಎರಡೂ ಒಂದೇ ಆಗಿರೋದ್ರಿಂದ ಹಾಗೆ ನಾನು ನಮ್ಮ ಅಮ್ಮನ ಮನೆಯಲ್ಲಿ ಉಳ್ಕೊಂಡೆ. ಸೊ ಅಲ್ಲಿ ಎಲ್ಲ ಊಟ ಮಾಡಿಬಿಟ್ಟು ಏನಪ್ಪ, ಎರಡು ಸಲ ಲಾಡು ತಿಂದಿದ್ದೀನಿ. ಆ್ಯಂಡ್ ಮತ್ತೆ ಒಂದೆರಡು ಸಲ ಹೋಳಿಗೆ ತಿಂದಿದ್ದೀನಿ, ಎರಡು ಊಟ, ಹಾಗೆ ಎರಡು ಊಟ ಲಾಡು, ಎರಡು ಊಟ ಹೋಳಿಗೆ, ಹಾಗೆ ಬರೀ ತಿಂಡಿ, ಇದೇ ಥರ ಆಗೋಗ್ಬಿಟ್ಟಿದೆ ನನ್ನ ರೊಟೀನು. ಸೊ ಹಾಗಾಗಿ ಮತ್ತೆ ಎಲ್ಲಿ ವೆಯ್ಟು ಸ್ವಲ್ಪ ಸ್ವಲ್ಪ ಗೇನ್ ಆಗಿಬಿಡುತ್ತೋ ಅನ್ನೋ ಒಂದು ಸ್ವಲ್ಪ ಸ್ವಲ್ಪ ಭಯ ಇದೆ. ಸೊ ಆದರೂ ಬಿಡೋದಿಲ್ಲ, ನಾನು ಪಕ್ಕಾ ಮೇಂಟೈನ್ ಮಾಡಲೇಬೇಕು ಅಂತೇಳಿ ತ್ರೀ ಲೀಟರ್ಸ್ ವಾಟರ್ ಕುಡಿಯೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅಲ್ಲಿಗೂ ಟೂ ಆ್ಯಂಡ್ ಹಾಫ್ ಲೀಟರ್ಸ್ ಅಂತೂ ವಾಟರ್ ಕುಡಿತಾ ಇದ್ದೀನಿ ಡೈಲಿ. ಸೊ ವೆಯ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ರಿಸಲ್ಟ್ ಬಂದಿದೆಯಪ್ಪ, ನನಗಂತೂ ಅದೇ ಖುಷಿ. ಎಷ್ಟು ಬೇಗ ನಿಮ್ಮ ಮುಂದೆ ಶೇರ್ ಮಾಡ್ತೀನೋ ಅನ್ನೋ ಥರ ಆಗ್ಬಿಟ್ಟಿದೆ. ಆಲ್ರೆಡಿ ನಾನು ಇವತ್ತು ಬಂದ್ಬಿಟ್ಟು ಸೆವೆನ್ ಡೇಸ್ ವಿಡಿಯೋ ಅಪ್ಲೋಡ್ ಮಾಡಬೇಕಿತ್ತು, ಬಟ್ ಏನಾಯಿತು ಅಂತಂದರೆ ಇಲ್ಲಿ ನಮ್ಮ ಮನೇಲಿ ಒಂದು ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ. ಸೊ ಹಾಗಾಗಿ ನಾನು ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಇಲ್ಲ ಅಂದಿದ್ದರೆ ನಾನು ಆಲ್ರೆಡಿ ಅಪ್ಲೋಡ್ ಮಾಡ್ತಾಯಿದ್ದೆ. ಆ್ಯಂಡ್ ಮತ್ತು ಲೈವಲ್ಲೂ ಸಹ ಬರೋದಕ್ಕಾಗ್ತಾಯಿಲ್ಲ. ಸೊ ಕೆಲವೊಂದಿಷ್ಟು ಜನ ಅಂದ್ಕೊಂಡಿರ್ಬೋದು, ಏ ಎಲ್ಲೋಗ್ಬಿಟ್ರಪ್ಪ ಇವರು ಅಂತ. ಹಾಗೆ ಹೇಳ್ತಾ ಇದ್ದೀನಲ್ಲ, ಕೆಲವೊಂದು ಸಲ ಹಿಂಗಾಗ್ಬಿಡುತ್ತೆ, ಯಾವುದಕ್ಕೂ ಮನಸ್ಸೇ ಬರೋದಿಲ್ಲ, ಏ ಹೋಗತ್ತಾಗ ಯಾರು ಮಾಡ್ತಾರೆ ಅನ್ನೋ ಥರ ಅನಿಸುತ್ತೆ. ಆಮೇಲೆ ಕೆಲವೊಂದು ಸಲ ನಮ್ಮನ್ನು ನಾವೇ ಮೋಟಿವ್ ಆಗಿ ತೊಗೊಂಡು, ಇಲ್ಲ ಖಂಡಿತವಾಗಿಯೂ ನಾವು ಮಾಡಲೇಬೇಕು ಅಂತ ಹೇಳಿ ಮತ್ತೆ ಒಂದು ನಿರ್ಧಾರ ಮಾಡಿಬಿಟ್ಟು ಮತ್ತೆ ಟ್ರೈ ಮಾಡೋದು. ಸೊ ಇದೇ ಆಗ್ತಾಯಿದೆ. ಸೊ ಇನ್ನು ಇವತ್ತು ಬೆಳಗ್ಗೆ ಏನು ಅಂತ ಹೇಳಿದರೆ, ಒಂದು ಸೋರೆಕಾಯಿ ಜ್ಯೂಸನ್ನ ಕುಡಿತಾ ಇದ್ದೀನಿ.
ಮತ್ತು ಬಂದುಬಿಟ್ಟು ಬೀಟ್ರೋಟ್ ಜ್ಯೂಸು. ಇವಾಗ ಏನು ಬೀಟ್ರೋಟ್ ಜ್ಯೂಸ್ ಮಾಡ್ತಾ ಇದ್ದೀನಲ್ಲ, ಸೊ ಡೈಲಿ ಇದೇ ವಿಡಿಯೋ ಹಾಕ್ತೀನಿ ಅಂದ್ಕೋಬೇಡಿ. ಯಾಕಂದರೆ ಹೊಸ್ದಾಗಿ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಬಂದಿದ್ದರೆ ಸೊ ಅವರಿಗೂ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿಯೂ ನಾನು ಈ ಒಂದು ವಿಡಿಯೋನ ಮತ್ತೆ ಹಾಕ್ತಾಯಿದ್ದೀನಿ. ಸೊ ಮಾತಾಡೋದಕ್ಕೆ ಮಾತಾಡೋದಕ್ಕೆ ಅಂತ ನಿಂತ್ಕೊಂಡ್ಬಿಟ್ರೆ ತುಂಬಾ ಮಾತಾಡ್ಬಿಡ್ತೀನಿ. ಸೊ ವಿಡಿಯೋ ಯಾವುದು ಸಾಲೋದಿಲ್ಲ, ಹಾಗಾಗಿ ನಾನು ಇದೇ ವಿಡಿಯೋನ ಹಾಕ್ಬಿಟ್ಟು ಮಾತಾಡ್ತಾಯಿದ್ದೀನಿ. ಇವಾಗೇನು ಈ ಜ್ಯೂಸ್ ಮಾಡ್ತಾಯಿದ್ದೀನಲ್ಲ, ಇದನ್ನು ಕುಡಿದ್ಬಿಟ್ಟು ಹಾಗೆ ಮತ್ತು ಸೋರೆಕಾಯಿ ಜ್ಯೂಸನ್ನ ಕುಡಿತಾಯಿದ್ದೀನಿ. ಇಷ್ಟು ಈ ಸೆವೆನ್ ಡೇಸಲ್ಲಿ ನಾನು ಒಂದು ದಿನವೂ ಸಹ ಸೋರೆಕಾಯಿ ಜ್ಯೂಸು ಹಾಗೆ ಬೀಟ್ರೋಟ್ ಜ್ಯೂಸನ್ನ ಕುಡಿದಿಲ್ಲ. ಆದರೆ ಇವಾಗ ನಾನು ಏನು ಅಮ್ಮನ ಮನೆಗೆ ಬಂದಿದ್ದೀನಲ್ಲ, ಸೊ ಇಲ್ಲಿ ಇದು ಯಾವುದನ್ನು ಕುಡಿತಾ ಇಲ್ಲ. ಹಾಗೆ ಡೈರೆಕ್ಟು ಹಾಟ್ ವಾಟರ್ ತೊಗೊಂಬಿಟ್ಟು ಹಾಗೆ ಊಟ ಮಾಡ್ತಾಯಿದ್ದೀನಿ. ಇನ್ನು ಇದಾಗಿತ್ತು ಇವತ್ತಿನ ನನ್ನ ರೋಟೀನು. ಹಾಗೆ ಮತ್ತೆ ಬಂದ್ಬಿಟ್ಟು ಊಟಕ್ಕೆ ಉಪ್ಪಿಟ್ಟು, ಉಪ್ಪಿಟ್ಟನ್ನ ತಿಂತಾಯಿದ್ದೀನಿ. ಆಮೇಲೆ ಮತ್ತೆ ನೈಟ್ ಬಂದುಬಿಟ್ಟು ಒಂದು ದೋಸೆನ ತಿಂದಿದ್ದೀನಿ. ಸೊ ಇಷ್ಟೇ ಆಗಿತ್ತು ನೋಡಿ ರೊಟೀನು. ಆದಷ್ಟು ನಾನು ನನ್ನ ಈ ದಿನಗಳಲ್ಲಿ ತ್ರೀ ಲೀಟರ್ಸ್ ಆಫ್ ವಾಟರ್ ಕುಡಿಲೇಬೇಕು ಅಂತ ಕಷ್ಟಪಡ್ತಾ ಇದ್ದೀನಿ. ಬಟ್ ಚಳಿ ಆಗಿರೋದ್ರಿಂದ ಅಷ್ಟೊಂದು ನೀರನ್ನು ಕುಡಿಯೋದಕ್ಕಾಗ್ತಾಯಿಲ್ಲ. ಮರ್ತ್ಬಿಟ್ಟಿರ್ತೀನಿ ನಾನು ನೀರು ಕುಡಿಯೋದನ್ನೇ. ಆದರೂ ಅವಾಗವಾಗ ಕೆಲವೊಂದು ಸಲ ಅಲಾರಾಮ್ಸ್ ಎಲ್ಲ ಇಟ್ಕೊಂಡು ನೀರು ಕುಡಿತಾ ಇದ್ದೀನಿ. ಅಷ್ಟು ಕಷ್ಟ ಆಗ್ತಾಯಿದೆ ನೀರು ಕುಡಿಯೋದು. ಆದರೂ ಸೆವೆನ್ ಡೇಸ್ ಚಾಲೆಂಜ್ ತೊಗೊಂಡಿದ್ದೀನಲ್ಲ, ಫೈನಲಿ ಕಂಪ್ಲೀಟ್ ಮಾಡಲೇಬೇಕು ಅಂದ್ಕೊಳ್ತಾ ಇದ್ದೀನಿ. ಇನ್ನೂ ನಾನು ಎಕ್ಸಸೈಸ್ ಮಾಡಬೇಕು ಮಾಡಬೇಕು ಅನ್ನೋ ಅಷ್ಟೊತ್ತಿಗೆ ಸೆವೆನ್ ಡೇಸ್ ಆಲ್ರೆಡಿ ಕಂಪ್ಲೀಟ್ ಆಗೇ ಹೋಗ್ಬಿಡ್ತು ನೋಡಿ. ಹಿಂಗಾಗ್ಬಿಡುತ್ತೆ ಕೆಲವೊಂದು ಸಲ ಮನಸ್ಥಿತಿಗಳು. ಮಾಡಬೇಕು ಮಾಡಬೇಕು ಅಂತ ಅದನ್ನು ನಾಳೆ ಮುಂದೆ ಹಾಕ್ಬಾರ್ದು. ಸೊ ಮಾಡಬೇಕು, ಇವತ್ತಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರಬೇಕು. ಸೊ ನಾನು ನೆಕ್ಸ್ಟು ಮತ್ತೆ ನಾನು ಸೆವೆನ್ ಡೇಸ್ ಚಾಲೆಂಜ್ ಸ್ಟಾರ್ಟ್ ಮಾಡ್ತೀನಲ್ಲ, ಸೊ ಫಸ್ಟ್ ಡೇಯಿಂದನೇ ನಾನು ಎಕ್ಸಸೈಸ್ನೆಲ್ಲ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಳ್ತೇನೆ. ಇವಾಗ ಏನು ಅಂತಂದರೆ, ಇವಾಗ ನಾನು ನೆಕ್ಸ್ಟ್ ಇನ್ನೊಂದು ಟೂ ಡೇಸ್ ಬಿಟ್ಬಿಟ್ಟು ಸೆವೆನ್ ಡೇಸ್ ಚಾಲೆಂಜ್ನ ಮತ್ತೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಫಸ್ಟಿಗೆ ನಾನು ಏನು ಮಾಡ್ತೀನಿ ಅಂದರೆ ಸ್ಟಾರ್ಟ್ ಮಾಡ್ತೀನಿ, ನೆಕ್ಸ್ಟ್ ಡೈಲಿ ಒಂದೊಂದನ್ನೇ ಅದಕ್ಕೆ ಆ್ಯಡ್ ಮಾಡ್ಕೊತಾ ಹೋದಂಗೆ, ಅಂದರೆ ಫಸ್ಟ್ ಡೇಯಲ್ಲಿ ಒಂದು ಸೋರೆಕಾಯಿ ಜ್ಯೂಸ್ ತೊಗೊಳೋದು, ಆ್ಯಂಡ್ ಸೆಕೆಂಡ್ ಡೇಯಲ್ಲಿ ಸೋರೆಕಾಯಿ ಮತ್ತು ಬೀಟ್ರೋಟ್ ಜ್ಯೂಸ್ ಅದಕ್ಕೆ ಮತ್ತೆ ಒಂದನ್ನು ಆ್ಯಡ್ ಮಾಡ್ಕೊಳೋದು, ಆ್ಯಂಡು ಮತ್ತು ಮೂರನೇ ದಿನದಲ್ಲಿ ತ್ರೀ ಲೀಟರ್ಸ್ ವಾಟರ್ನ ಕಂಟಿನ್ಯೂ ಮಾಡೋದು. ಹೀಗೆ ಮಾಡೋ ಅಷ್ಟೊತ್ತಿಗೆ ಸೆವೆನ್ ಡೇಸ್ ಆಲ್ರೆಡಿ ಮುಗ್ದೋಗ್ಬಿಟ್ಟಿರುತ್ತೆ. ಅದಕ್ಕೆ ನಾನು ಫಸ್ಟಲ್ಲೇ ಒಂದು ನನಗೆ ಬೇಕಾಗಿರುವಂಥ ಡಯೆಟ್ ಚಾರ್ಟನ್ನು ಪ್ರಿಪೇರ್ ಮಾಡ್ಕೊಂಬಿಟ್ಟು, ಸೊ ನಾನು ಅದರ ಪ್ರಕಾರ ನಾನು ನೀಟಾಗಿ ಡಯೆಟ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಮತ್ತು ಇವಾಗ ಸೆವೆನ್ ಡೇಸಿಂದ ಮತ್ತೆ ವಾಪಸ್ ರೀಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ಬಿಟ್ರೆ ಹೆಂಗಾಗುತ್ತೆ ಅಂದರೆ ನನ್ನ ರೋಟೀನೇ ಅರ್ಧ ಹಾಳಾದಂಗೆ ಹೋಗ್ಬಿಡುತ್ತೆ. ಯಾಕಂದರೆ ನಾನು ಎದ್ದೇಳೋ ಅಷ್ಟೊತ್ತಿಗೆ ಅಲ್ಲೇ ನೈನ್ ಆರ್ ನೈನ್ ತರ್ಟಿ ಆಗಿಬಿಟ್ಟಿರುತ್ತೆ, ಹಿಂಗಾಗತ್ತೆ. ಸೊ ಹಾಗಾಗಿ ಮತ್ತೆ ಸೆವೆನ್ ಡೇಸ್ ಚಾಲೆಂಜ್ ಸ್ಟಾರ್ಟ್ ಮಾಡ್ತೇನೆ. ಮತ್ತು ಇದಾದ ತಕ್ಷಣ ವರಮಹಾಲಕ್ಷ್ಮಿ ವ್ಲಾಗ್ ಬರುತ್ತೆ. ಅದಾದಮೇಲೆ ಒಂದು ಟೂ ಡೇಸ್ ಆದಮೇಲೆ, ಅಂದರೆ ನಾನು ಬುಧವಾರದಿಂದ ಮತ್ತೆ ನನ್ನ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ಬರೀ ಸೆವೆನ್ ಡೇಸ್ ಚಾಲೆಂಜ್ ಅಷ್ಟೇ ಮತ್ತೆ ತೊಗೊಳೋದು. ಆದರೆ ಅದು ಚಾಲೆಂಜ್ ತುಂಬಾ ಹಾರ್ಡಾಗಿರುತ್ತೆ. ಸೊ ಅದಕ್ಕೆ ಬೇಕಾಗಿರುವಂಥ ಎಲ್ಲ ಪ್ರಿಪ್ರೇಷನ್ನು ಮೊದಲೇ ಮಾಡ್ಕೊಂಡಿರ್ತೀನಿ. ಹಾಗೆ ಒಂದು ಡಯಟ್ ಚಾರ್ಟ್ ಕೂಡ ಪ್ರಿಪೇರ್ ಮಾಡಿರ್ತೀನಿ. ಎಕ್ಸಸೈಸ್ ಇರುತ್ತೆ, ಅದರಲ್ಲಿ ಡಯಟ್ ಅಂತೂ ಪಕ್ಕ ನೀಟಾಗಿ ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. ಹಾಗೆ ಟೆನ್ ಕೆ ಸ್ಟೆಪ್ನೂ ಸಹ ಅದನ್ನು ನೀಟಾಗಿ ಕಂಪ್ಲೀಟ್ ಮಾಡಬೇಕು. ತ್ರೀ ಲೀಟರ್ಸ್ ವಾಟರ್ ಕುಡಿಯೋದು ಸಿಕ್ಕಾಪಟ್ಟೆ ಹಾರ್ಡ್ ಚಾಲೆಂಜ್. ನಾನು ಫಸ್ಟ್ ಟೈಮ್ ಈ ಥರ ಒಂದು ಚಾಲೆಂಜ್ನ ತೊಗೊಳ್ತಾ ಇದ್ದೀನಿ.
ಸೊ ಫೈವ್ ಡೇಸಲ್ಲೇ ನನ್ನ ವೆಯ್ಟು ಮುಕ್ಕಾಲು ಕೆ ಜಿ ಕಡಿಮೆ ಆಗಿದೆ. So seventy one something, I think seventy one point nineteen ತೋರಿಸ್ತಾ ಇತ್ತು. ಆಫ್ಟರ್ ಮತ್ತು ಇನ್ನೊಂದು ಸಲ ಚೆಕ್ ಮಾಡಿದಾಗ seventy two point twenty five ತೋರಿಸ್ತಾ ಇದೆ. ಸೊ ಒಂದು ವಾರದಲ್ಲೇ ಮುಕ್ಕಾಲು ಕೆ ಜಿ ಕಡಿಮೆ ಆಗಿದ್ದೀನಿ. ಸೊ ನೆಕ್ಸ್ಟು ಇನ್ನೊಂದು ಹಾರ್ಡ್ ಚಾಲೆಂಜ್ನ ನಾನು ಮತ್ತೆ ತೊಗೊಂಡೇ ತೊಗೊಳ್ತಾನೆ. ಬುಧವಾರದಿಂದ ಸ್ಟಾರ್ಟ್ ಮಾಡ್ತೀನಿ. ಯಾರೆಲ್ಲ ಇಲ್ಲಿ ತನಕ ವೀಡಿಯೋ ನೋಡಿದ್ದೀರಾ, thank you, thank you for watching.